ಭಗತ್ ಸಿಂಗ್ ಅವನು ದೊಡ್ಡ ಸುದ್ದಿ ಮಾಡಿಬಿಟ್ಟ, ಅದಕ್ಕೋಸ್ಕರ ಪತ್ರಿಕೆಗಳಲ್ಲಿ ಬಂದ್ಬಿಡ್ತು. ಅದರಿಂದ ಅವನ ಹೆಸರು ಚಿರಸ್ಥಾಯಿ ಆಯಿತು. ಗಾಂಧೀಜಿ ಶುರು ಮಾಡಿದಂಥ ಈ ದಂಡಿ ಮಾರ್ಚ್ ಇದಕ್ಕೆಲ್ಲ ಕೂಡ ಪ್ರೇರಣೆ, ಜನಗಳಲ್ಲಿ ಭಾಗವಹಿಸೋದಕ್ಕೆ ಸ್ಪಿರಿಟನ್ನು ಕೊಟ್ಟಂತಹದ್ದೇ ಭಗತ್ ಸಿಂಗನ ಗಲ್ಲಿಗೆ ಹಾಕದಂಥ ಒಂದು ಸನ್ನಿವೇಶ. ಬಹಳ ರೋಚಕವಾದಂಥ ಕಥೆಗಳನ್ನ ಕೇಳಿರ್ತೀವಿ, ಘಟನೆಗಳನ್ನ ಕೇಳಿರ್ತೀವಿ, ಓದಿರ್ತೀವಿ. ಆದರೆ ಈ ಶಾ ಕಮಿಷನ್ ಅಥವಾ ನೇತಾಜಿ ಸುಭಾಷ್ ಚಂದ್ರ ಬೋಸ್ಗೆ ಸಂಬಂಧಪಟ್ಟ ಹಾಗೆ G D Khosla, Shahnawaz commissions ಇವರೆಲ್ಲ ಮಾಡಿರುವಂಥ ವರದಿಗಳು ಸಿಗಬೇಕು. ಅದರಲ್ಲಿ ಸ್ವಲ್ಪ ಚಿಂತನಶೀಲ ವ್ಯಕ್ತಿಗಳು ಸ್ವಲ್ಪ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆ ಕಮಿಷನ್ ಕೂಡ ಅನೇಕ ಜನಗಳ ವಿಷಯಗಳನ್ನು, ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಪುಸ್ತಕಗಳನ್ನು ಮಾಡಿರ್ತಾರೆ, ಅಂದರೆ ವರದಿ ಸಿದ್ಧಪಡಿಸಿರ್ತಾರೆ. ಹೀಗೆ ಎಮರ್ಜೆನ್ಸಿ ಬಗ್ಗೆ ಬೇಕಾದಷ್ಟು ಪುಸ್ತಕಗಳು ಬಂದಿದೆ, ಇಂಗ್ಲೀಷ್ನಲ್ಲಂತೂ ರಾಶಿ ರಾಶಿ ಬಂದಿದೆ. ಹಾಗೆ ನಮ್ಮ ಹರೀಶ ಅವರು ಮಾತಾಡ್ತಾ ಅವರ ಮಹಾಕಾಲದ ಬಗ್ಗೆ ಹೇಳಿದಾಗ, ಮಹಾಕಾಲ ಆ ವಿಷಯದ ಬಗ್ಗೆ ನಿಮಗೆ ಬಹುಶಃ ಸಾವಿರಾರು ಪುಸ್ತಕಗಳು, ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಸಿಗುತ್ತೆ. ಇವತ್ತಿನ ಇಂಟರ್ನೆಟ್ ಯುಗದಲ್ಲಿ ಅಂತರ್ಜಾಲದಲ್ಲಿ ಹುಡುಕ್ತಾ ಹೋದರೆ ಅಂತ್ಯವೇ ಇಲ್ಲ, ಅಷ್ಟು ವಿಷಯ ಸಿಗುತ್ತೆ. ಹೀಗಾಗಿ ಇವೆಲ್ಲ ಇದ್ದರೂ ಸಹ ಪುಸ್ತಕ ರೂಪದಲ್ಲಿ ಯಾವುದು ನಮಗೆ ಸಿಗುತ್ತವೋ ಅವಕ್ಕೆ ಮಹತ್ವ ಹೆಚ್ಚು. ನನಗೂ ಎಮರ್ಜೆನ್ಸಿಗೂ ಬಹಳ ನಿಕಟವಾದಂಥ ಸಂಬಂಧ. ಅದಮ್ಯ ಬರೆಯೋದಕ್ಕೆ ನಾನು ಮುಂಬೈಗೆ ಹೋಗಿದ್ದೆ ವಿಷಯ ಸಂಗ್ರಹ ಮಾಡೋದಕ್ಕೆ. ಅಲ್ಲಿ ಎಲ್ಫಿನ್ಸ್ಟನ್ ಕಾಲೇಜ್ ಹಿಂದ್ಗಡೆ ಇದ್ದಂಥ ಆರ್ಕೈವ್ಸು, ರಾಯಲ್ ಏಷ್ಯಾಟಿಕ್ ಸೊಸೈಟಿ, ಪುಣೆನಲ್ಲಿ ಕೇಸರಿ ಕಾರ್ಯಾಲಯ, ಇಲ್ಲೆಲ್ಲ ಹೋಗಿ ಶಿರ್ಡೋಣ್ಗೆ ಹೋಗಿ ಅಲ್ಲೆಲ್ಲ ವಿಷಯ ಸಂಗ್ರಹ ಮಾಡಿಕೊಂಡು ಎಲ್ಲ ವರದಿ ಸಿದ್ಧ ಮಾಡ್ಕೊತಾ ಇದ್ದೆ, ವಿಷಯ ಸಂಗ್ರಹ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಇದ್ದಕ್ಕಿದ್ದಾಗೆ ಇಪ್ಪತ್ತೈದನೇ ತಾರೀಕು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಆಗೋಯ್ತು. ನಾನು ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಂಥವನು, ಆವಾಗ ನಾನು ಫುಲ್ ಟೈಮ್ ವರ್ಕರ್. ಅಲ್ಲಿ ಅಲ್ಲಿದ್ದಂಥ ಆಫೀಸ್ ಆರ್ ಎಸ್ ಎಸ್ ಆಫೀಸಿಂದ ಕರೆ ಬಂತು, ನೋಡಿ ಎಮರ್ಜೆನ್ಸಿ ಬ ಡಿಕ್ಲೇರ್ ಆಗಿದೆ, ಇವತ್ತಲ್ಲ ನಾಳೆ ಆರ್ ಎಸ್ ಎಸ್ನ ಬ್ಯಾನ್ ಮಾಡ್ತಾರೆ, ನೀವು ತಕ್ಷಣ ಇಲ್ಲಿಂದ ಹೋಗಿ ಹೈದರಾಬಾದ್ಗೆ ಹೋಗಿ ಹದಿನೆಂಟು ಅಂಶಗಳ ಒಂದು ಸೂಚನೆ ಆಯಿತು, ಅದನ್ನು ಗಟ್ಟು ಮಾಡಿಸಿದ್ರು ನನಗೆ. ಗಟ್ಟು ಮಾಡಿಸಿ ತೆಗೆದುಕೊಂಡೋಗಿ ಹೈದರಾಬಾದ್ನ ತಲುಪಿಸಿ ಆಮೇಲೆ ನೀವು ಬೆಂಗಳೂರಿಗೆ ಹೋಗಿ ಅಂತ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಟ್ರೈನಲ್ಲೇ ಓಡಾಡಿಕೊಂಡು ಕೊನೆಗೆ ಬೆಂಗಳೂರಿಗೆ ಇಪ್ಪತ್ತ ನಾಲ್ಕನೇ ತಾರೀಕು ಬಂದೆ, ಸಾಯಂಕಾಲ ಐದೂವರೆಗೆ. ಕೇಶವ ಕೃಪಾ ಅಂತ ಇದೆ ರಂಗರಾವ್ ರಸ್ತೆಯಲ್ಲಿ, ಅದು ನನ್ನ ನಿವಾಸ.
ಆವಾಗ ಅಲ್ಲಿ ಬಂದ ಅಲ್ಲಿದ್ದಂಥ ಅವ್ರನ್ನ ಕೇಳಿದೆ. ಮೊದಲನೇ ಸೂಚನೆ ಇದ್ದಿದ್ದೆ, ನನ್ನಂಥವ್ರು ಯಾರು ನಾವು ಮೊದಲಿದ್ದಂಥ ಸ್ಥಳಗಳಲ್ಲಿ ಇರಬಾರ್ದು, ರಾತ್ರಿ ಮಲ್ಕೋಬೇಕಾದಂಥ ಜಾಗಗಳನ್ನ ಬದಲಾಯಿಸಬೇಕು ಅಂತ. ನಾನು ಅವ್ರನ್ನ ಕೇಳಿದೆ, ಇಲ್ಲ ಮಲ್ಕೋ ಮೇಲ್ಗಡೆ ಅಂತಂದರು. ನಂದು ಎಮರ್ಜೆನ್ಸಿ ಕತೆ ಶುರುವಾಗಿದ್ದು ಅತ್ಯಂತ ನಾಟಕೀಯವಾಗಿ. ಹೀಗೆ ಬಂದ ಬಾಂಬೆಯಿಂದ ಕೇಶವ ಕೃಪಾದಲ್ಲಿ ಹೋಗಿ ಮಲಕ್ಕೊಂಡೆ. ಬೆಳಗ್ಗೆ ಸುಮಾರು ಐದು ಗಂಟೆ ಇದ್ದಕ್ಕಿದ್ದಾಗೆ ಪೊಲೀಸರು ಬಂದು ಮುತ್ತಿಗೆ ಹಾಕ್ಬಿಟ್ರು. ಅನೇಕ ಜನ ಪೊಲೀಸರ ಸಂಖ್ಯೆ ನನಗೆ ಗೊತ್ತಿಲ್ಲ. ಕೂಡಲೇ ಅಲ್ಲಿದ್ದಂಥ ಬೇರೆ ಸೀನಿಯರ್ಸ್ ಎಲ್ಲ ಬಂದು ನನಗೆ ಹೇಳಿದ್ರು, ಈ ರೀತಿಯಲ್ಲಿ ಮುತ್ತಿಗೆ ಹಾಕ್ಬಿಟ್ಟಿದ್ದಾರೆ. ತಕ್ಷಣ ನನಗನ್ಸಿದ್ದು, ಅರೇ ಅಜೇಯದಂಥ ಪುಸ್ತಕ ಬರೆದಿದ್ದೀನಿ, ಕ್ರಾಂತಿಕಾರಿಗಳ ಬಗ್ಗೆ ಬರೆದಿದ್ದೀನಿ, ಈ ಪೊಲೀಸ್ನವ್ರ ಕೈಯಲ್ಲಿ ಸಿಕ್ಕಾಕೊಂಡು ಒದ್ದಾಡಬೇಕಾ ನಾನು, ಸಿಕ್ಕಾಕೊಂಡಿದ್ರೆ ಮೀಸಾ ಡೆಫಿನೆಟ್ಟು ಅಂತ ಯೋಚನೆ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಿದೆ. ತಕ್ಷಣ ಆ ಐಡಿಯಾ ಬಂತು. ಕೊನೆಗೆ ಅಲ್ಲಿ ಇಲ್ಲಿ ಹುಡುಕಾಗಿ ಹೇಗೆ ಆಚೆ ಕಡೆ ಎಲ್ಲ ಪೊಲೀಸರು ನಿಂತಿದ್ದಾರೆ. ಪ್ರಸಾದ್ ಅಂತ ಒಬ್ಬ ಸಿ ಐ ಡಿ ಆಫೀಸರ್, ಆತ ಅಲ್ಲೇ ಇದ್ದಾನೆ, ಎಲ್ಲ ಬಂದ ಆತ ಪ್ರತಿಯೊಂದು ರೂಮ್ನಲ್ಲೂ ಸರ್ಚ್ ಮಾಡ್ತಾ ಇದ್ದಾನೆ. ಆತನಿಗೆ ಆ ಕೆಲಸ ಕೊಟ್ಟಿದ್ರು ಅವಾಗ. ಕೊನೆಗೆ ನಾನು ಫಸ್ಟ್ ಫ್ಲೋರ್ಗೆ ಹೋದೆ, ಫಸ್ಟ್ ಫ್ಲೋರ್ನ ತಪ್ಪಿಸ್ಕೊಳಕ್ ನೋಡಿದೆ, ಆಗಲಿಲ್ಲ. ಸೆಕೆಂಡ್ ಫ್ಲೋರ್ಗೆ ಹೋದೆ. ಕೊನೆಗೆ ಅನಿಸಿದ್ದು ಸೆಕೆಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ ಜಂಪ್ ಮಾಡಿಕೊಂಡು, ಅದು with the help of grills ಅಲ್ಲಿ ಜಾರ್ಕೊಂಡು ಹೋಗಿ ಅಲ್ಲಿ ಮೆಟ್ಲಿಡಿದು ಕಾಂಪೌಂಡ್ ಹಾರಿ ಗಾಂಧಿ ಬಜಾರ್ನ ಯಾವುದಾದ್ರು ಹೋಟೆಲ್ ಕಡೆ ಓಡ್ಬಿಟ್ಟೆ. ಇದು ಐದು ಐದೂವರೆ ಸಮಯ ಬೆಳಗ್ಗೆ. ಹೀಗಾಗಿ ಅತ್ಯಂತ ನಾಟಕೀಯವಾಗಿ ನನ್ನ ಎಮರ್ಜೆನ್ಸಿ ಕತೆ ಶುರುವಾಯಿತು. ಅಲ್ಲಿಂದ ಭೂಗತ ಆಗಿದೆ. ವಿದ್ಯಾರ್ಥಿಗಳನ್ನ ಸಂಘಟಿಸೋದಕ್ಕೆ ಬೇರೆ ಬೇರೆ ಕಡೆ ಎಲ್ಲ ಪ್ರವಾಸ ಮಾಡ್ತಾ ಇದ್ದೆ. ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿಗಳನ್ನ ನಾನು ಸತ್ಯಾಗ್ರಹಕ್ಕೆ ಪ್ರೇರೇಪಣೆ ಕೊಡ್ತಾ ಇದ್ದಾಗ ನಮ್ಮ ಅನಂತ್ ಕುಮಾರ್ ಇದ್ರಲ್ಲ, he was just a P U C student, ಅವರು ಅದರಲ್ಲಿದ್ದರು. ಕನ್ಫರ್ಮ್ ಮಾಡಿಕೊಂಡೆ ಆಮೇಲೆ, ನೀವು ಇದ್ರಲ್ವಾ ಮೀಟಿಂಗ್ನಲ್ಲಿ ಅಂತ. ಹೀಗೆ ನನ್ನ ಪ್ರವಾಸ ಸಾಗಿತ್ತು. ಎಮರ್ಜೆನ್ಸಿ ಪೂರ್ತಿ ಆವಾಗ ಜೆ ಪಿ ಮೂವ್ಮೆಂಟ್ ಅದು ಆರ್ ಎಸ್ ಎಸ್ ಮೇಲೆ ಬಹಳ ಮುಖ್ಯವಾದಂಥ ಒಂದು ಜವಾಬ್ದಾರಿ ಇತ್ತು. ಜಾರ್ಜ್ ಫರ್ನಾಂಡೀಸ್ ಇತ್ಯಾದಿ ಜ ಬಹಳ ಜನ ಸೋಷಲಿಸ್ಟ್ರುಗಳೆಲ್ಲ ಕೂಡ ಆ್ಯಕ್ಟಿವ್ ಆಗಿದ್ರು ಕೂಡ ಅವರಿಗೆ ಶಕ್ತಿ ಇರಲಿಲ್ಲ, ಇಳ್ಕೊಳ್ಳೋಕೆ ಒಂದು ಜಾಗ ಇರಲಿಲ್ಲ ಜಾರ್ಜ್ ಫರ್ನಾಂಡೀಸ್ಗೆ. ಕಬ್ಬನ್ ಪಾರ್ಕ್ನಲ್ಲಿ ಅಲ್ಲಿ ಇಲ್ಲಿ ಭೇಟಿ ಮಾಡ್ತಾಯಿದ್ರು. ಖಾದ್ರಿ ಶಾಮಣ್ಣವ್ರು ನಡಗ್ಬಿಟ್ಟಿದ್ರು, ಅಯ್ಯೋ ನನ್ನ ಮೇಲೆ ಯಾವಾಗ ಪೊಲೀಸ್ನವ್ರು ಬಂದು ಹಿಡ್ಕೊತಾರೋ ಅಂತ. ನನ್ನ ಕಣ್ಣು ಮುಂದೆನೇ ನಡೆದಿದ್ದು. ಇಂಥದ್ರಲ್ಲಿ ಸಂಪೂರ್ಣವಾಗಿ ನನಗೆ ಕೊಟ್ಟಂತಹ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ಸಮಾಧಾನಕರವಾಗಿ ಎಮರ್ಜೆನ್ಸಿ ತೆಗೆಯೋವರೆಗೂ ಕೂಡ ನಾನು ಭಾಗವಹಿಸಿದೆ. ಅದರಲ್ಲಿ ಆ ಬರೋಡಾ ಡೈನಾಮೈಟ್ ಕೇಸ್, ಆ ಸಮಯದಲ್ಲಿ ಈ ಕನ್ನಡಕ ಸ್ವಲ್ಪ ಗಡ್ಡ ಬಿಟ್ಟಿದ್ದೆ, ಮೆಜೆಸ್ಟಿಕ್ನಲ್ಲಿ ವಾಪ್ ನಡ್ಕೊಂಡು ಏನಕ್ಕೋ ಹೋಗ್ತಾ ಇದ್ದಾಗ ಯಾವನೋ ಪೊಲೀಸ್ನವನು ಗುಮಾನಿ ಬಂದು ಸಿ ಐ ಡಿಗೆ. ಯಾಕೆಂದರೆ ಒಂಥರ ಮಿನಿ ಛೋಟಾ ಜಾರ್ಜ್ ಫರ್ನಾಂಡಿಸ್ ಇದ್ದಾಗಿರ್ತಾ ಇದ್ದೆ ನಾನು ನೋಡೋದಕ್ಕೆ ಅವಾಗ ನನ್ನ ವೇಷಭೂಷಣಗಳೆಲ್ಲ, ಗಡ್ಡ ಇತ್ಯಾದಿ ಅವ್ರು ಫಾಲೋ ಮಾಡ್ಕೊಂಬಂದ್ರು. ಹೀಗೆ ಟಚ್ ಆ್ಯಂಡ್ ಗೋ ಒಂದು ನಾಲ್ಕೈದು ಸರ್ತಿ ಆದರೂ ಆಯಿತು. ಕೊನೆಗೆ ಸತ್ಯಾಗ್ರಹಕ್ಕೆ ಎಲ್ಲರನ್ನೂ ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸ್ತಾ ಇದ್ದಾಗ ಹೊಸಪೇಟೆಯಲ್ಲಿ ನಾನು ಬಂಧನ ಆಯಿತು. ಏಳೆಂಟು ದಿವಸ ಆದರೆ ಎಂ ಮೀಸ ಹಾಕೋಕ್ಕೆ ಅವ್ರು ಕನ್ಫ್ಯೂಸ್ ಆಯಿತು, ನಾನು ಯಾರು ಏನು ಎತ್ತ. ನಾನು ಪೊಲೀಸ್ಗೆ ನಾನು ಕೇಶವ ಕೃಪಾಯಿಂದ ಹಾರಿ ಹೋಗಿದ್ದೀನಿ ಅನ್ನೋಂಥ ಮಾಹಿತಿ ಇತ್ತು, ಆದರೆ ನಾನೇನು ಅವನು ಅಲ್ವಾ ಅಂಥೇಳಿ ನಾನು ಬೇರೆ ಬೇರೆ ಹೆಸರುಗಳು ಇಟ್ಕೊಂಡಿದ್ದೆ. ಹೀಗಾಗಿ ಎಮರ್ಜೆನ್ಸಿನಲ್ಲಿ ಅರೆಸ್ಟ್ ಆದೆ. ಆ ಬೇಲ್ ಮೇಲೆ ಸಿಕ್ತು ನನಗೆ. ಕೋರಿಶೆಟ್ಟಿ ಶೇಖರಪ್ಪ ಅನ್ನುವಂಥ ಒಬ್ಬರು ಬಿಟ್ಕೊಟ್ರು ನನಗೆ, ಬಿಡಿಸ್ಕೊಟ್ರು. ಹೀಗೆ ಎಮರ್ಜೆನ್ಸಿನಲ್ಲಿ ಕೊನೆಗೆ ನನಗೆ ಕೆ ಎಸ್ ಹೆಗಡೆಯವರು, ಇವತ್ತು ಸಂತೋಷ್ ಹೆಗಡೆಯವರು ಇದ್ದಾರಲ್ಲ, ಅವರ ತಂದೆಯವರ ಎಲೆಕ್ಷನ್ ನಿಂತರು ಬೆಂಗಳೂರು ಸೌತಿಂದ, ಅದರ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಎಮರ್ಜೆನ್ಸಿ ಒಂದು ಭಾಗವಾಗಿ ಅದರ ಕೆಲಸ ಮಾಡಿದೆ. ಅವರ ವಿಜಯಶಾಲಿಗಳಾದ ಮೇಲೆ ಒಂಥರ ಇಡೀ ಸಂಘಟನೆಯ ಕೆಲಸವೇ ಇತ್ತು. ಯಾತಕ್ಕೆಂದರೆ all seniors were inside the jail. So ಮಾಡಿ ಕೊನೆಗೆ ಅಲ್ಲಿಂದ ಬಿಡುಗಡೆ ಯಶಸ್ವಿಯಾಗಿ ಸಂತೋಷವಾಗಿ ನನ್ನ ಕರ್ತವ್ಯನ ನಿಭಾಯಿಸಿದ್ದೀನಿ ಅನ್ನುವಂಥ ಆತ್ಮಸಂತೃಪ್ತಿಯಿಂದ ನಾನು ಕಾರ್ಯರಂಗದಿಂದ ವಿರಮಿಸಿದೆ, ಮನೆಗೆ ಹೋದೆ. ಇದು ಒಂದು ಭಾಗ. ಇನ್ನು ನಾನು ಕ್ರಾಂತಿಕಾರಿಗಳ ಒಂದು ಇತಿಹಾಸವನ್ನೇ ಯಾತಕ್ಕೆ ಆರಿಸ್ಕೊಂಡೆ, ಅವರ ಕಥೆಯನ್ನು ಹೇಳೋದಕ್ಕೆ ಯಾತಕ್ಕೆ ಆ ಮಾಧ್ಯಮವನ್ನು ಆರಿಸ್ಕೊಂಡೆ. Truth is stranger than fiction ಅನ್ನತಕ್ಕಂಥ ಮಾತು ನನ್ನ ಮನಸ್ಸಿನಲ್ಲಿ ಚಿಕ್ಕಂದಿನಿಂದ ಕೆಲಸ ಮಾಡ್ತಾ ಇತ್ತು. ಚಂದ್ರಶೇಖರ್ ಆಜಾದ್ನ ಕೆಲವು ಘಟನೆಗಳು ನೋಡಿದ ಮೇಲೆ ಯಾವ ಜೇಮ್ಸ್ ಹೆಡ್ಲೆ ಚೇಸು ಅಥವಾ ಪೆರಿ ಮ್ಯಾಸನ್ ಪುಸ್ತಕಗಳಿಗಿಂತ ಇನ್ನೂ ರೋಮಾಂಚಕಾರಿಯಾದಂಥ ಜೀವನ ಅಂತ ಅನ್ನಿಸ್ತು. ಆ ಜೀವನ ಚರಿತ್ರೆ, ಅವನ ಕಥೆಯ ಹಿಂದ್ಗಡೆ ಇದ್ದಂಥ ಒಂದು ಸಿದ್ಧಾಂತ, ಸ್ವಾತಂತ್ರ್ಯ ಬೇಕು ಅನ್ನತಕ್ಕಂಥ ಒಂದು ಕಳಕಳಿ, ಅದಕ್ಕೋಸ್ಕರ ನನ್ನ ಸರ್ವಸ್ವವನ್ನು ತ್ಯಾಗ ಮಾಡ್ತೀನಿ ಅನ್ನತಕ್ಕಂಥ ಮನೋಧರ್ಮ, ತಾಯಿ ತಂದೆ ಕಷ್ಟದಲ್ಲಿ ಒದ್ದಾಡ್ತಾ ಇದ್ದಾಗ ಹಳ್ಳಿ ಹಳ್ಳಿನಲ್ಲಿ ಅದನ್ನು ಯಾವನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ತನ್ನ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳ ಸಂಪೂರ್ಣ ಸಮಯವನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಮರ್ಪಣೆ ಮಾಡಿದಂಥ ಒಬ್ಬ ಕ್ರಾಂತಿಕಾರಿ. Truth is stranger than fiction ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದ್ದ. ಅದು ಶುರು ಮಾಡಿದ ಮೇಲೆ ವಾಸುದೇವ್ ಬಲ್ವಂತ್ ಫಡ್ಕೆ ಅದಮ್ಯ ಬಂತು, ರುದ್ರಾಭಿಷೇಕ ಮಾಡಿದೆ. ಹೀಗೆ ಯಾರು ನಾನು ಟಚ್ ಮಾಡಿದ್ದು ಇನ್ನೊಂದು ನನ್ನಲ್ಲಿತ್ತು. ಗಾಂಧಿ ಹೆಸರು ಮೇಲೆ, ಪಟೇಲ್ ಹೆಸರು ಮೇಲೆ, ನೆಹರು ಹೆಸರು ಮೇಲೆ ನೂರಾರು ಪುಸ್ತಕಗಳು ಬಂದ್ಬಿಟ್ಟಿದೆ. ಗಾಂಧಿಯಾನ ಅಂತಂದರೆ ನೂರು ಪುಸ್ತಕ, ನೂರಿಪ್ಪತ್ತು ಪುಸ್ತಕಗಳು ಇದೆ. ಸಂತೋಷ, ಅದೆಲ್ಲ ಬರಬೇಕು, ದಾಖಲೆಗಳೆಲ್ಲ ಇರಬೇಕು. ಆದರೆ ಪ್ರಾಣಗಳು ಕೊಟ್ಟವರ ಪ್ರಾಣಕ್ಕೆ ಬೆಲೆನೇ ಇಲ್ವಾ? ಭಗತ್ ಸಿಂಗ್ ಅವನು ದೊಡ್ಡ ಸುದ್ದಿ ಮಾಡಿಬಿಟ್ಟ, ಅದಕ್ಕೋಸ್ಕರ ಪತ್ರಿಕೆಗಳಲ್ಲಿ ಬಂದ್ಬಿಡ್ತು. ಅದರಿಂದ ಅವನ ಹೆಸರು ಚಿರಸ್ಥಾಯಿ ಆಯಿತು. ಗಾಂಧೀಜಿ ಶುರು ಮಾಡಿದಂಥ ಈ ದಂಡಿ ಮಾರ್ಚ್ ಇದಕ್ಕೆಲ್ಲ ಕೂಡ ಪ್ರೇರಣೆ, ಜನಗಳಲ್ಲಿ ಭಾಗವಹಿಸೋದಕ್ಕೆ ಸ್ಪಿರಿಟನ್ನು ಕೊಟ್ಟಂತಹದ್ದೇ ಭಗತ್ ಸಿಂಗನ ಗಲ್ಲಿಗೆ ಹಾಕದಂಥ ಒಂದು ಸನ್ನಿವೇಶ. ಇವೆಲ್ಲ ಎಂಥ ಐತಿಹಾಸಿಕವಾದ truth is stranger than fiction ಅನ್ನತಕ್ಕಂತೆ ಉದ್ ಅತ್ಯುತ್ತಮ ಉದಾಹರಣೆಗಳು. ಆದ್ದರಿಂದ ಅದಾದಮೇಲೆ ಬಾಘಾ ಜತೀನ್ ಸಿನಿಮಾ ಬಂದಿದೆಯಂತೆ. ಇವತ್ತು ನಮ್ಮ ಹರೀಶ್ ಒಂದು ಮೆಸೇಜ್ ಮಾಡಿದ್ರು, ಟಿ ಎನ್ ರಾಮಕೃಷ್ಣ ಕೂಡ. ಬಾಘಾ ಜತೀನ್ ಎಂಥ ರೋಮಾಂಚಕಾರಿ ಇತಿಹಾಸ. ಅವನು ಹೋಗಿ ಹುಡುಗ ಆಗಿದ್ದಾಗ ಹದಿನೆಂಟನೇ ವಯಸ್ಸಿನಲ್ಲಿ ಸ್ವಾಮಿ ವಿವೇಕಾನಂದರ ಹತ್ರ ಬಂದು ನಿಂತ್ಕೊಂಡು ಕೇಳ್ತಾನೆ, ನಾನು ಸನ್ಯಾಸಿ ಆಗಬೇಕು. ಅವರ ಮನುಷ್ಯನ ಆಳನ್ನು ನೋಡಿ ಲೆಕ್ಕ ಹಾಕಿ, no no you go and join Anushilan Samiti, you work in that Anushilan Samiti. So ವಿವೇಕಾನಂದರು ವಿವೇಕಾನಂದರು ಎಂಥ ವ್ಯಕ್ತಿತ್ವ ಅಂದರೆ ಕ್ರಾಂತಿ, ಭಾಳ ಡೀಟೇಲ್ಸ್ ಹೇಳಕ್ಕೆ ಹೋಗಲ್ಲ, ಭಾಳ ರೋಮಾಂಚಕಾರಿಯಾಗಿದೆ. ಮಧ್ಯರಾತ್ರಿಯಲ್ಲಿ ಅವರ ತಮ್ಮ ಮತ್ತು ಅರವಿಂದ್ ಘೋಷರ ತಮ್ಮ ಸಹಿತವಾಗಿ ಕೆಲವರು ಹೋಗಿ ನಮಗೆ ದಾರಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಅದು ಕೊನೆ ದಿನಗಳು ವಿವೇಕಾನಂದರದು. ಆವಾಗ ಒಂದು ಮಾತು ಕೇಳ್ತಾರೆ, it's okay, ನೀವು ಏನು ವಸ್ತುಗಳನ್ನ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಯೂಸ್ ಮಾಡ್ತಾ ಇದ್ದೀರಿ? ಅವ್ರು ಹೇಳ್ತಾರೆ, we have big daggers and one or two revolvers. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ನೋ you need bombs ಅಂತ ಹೇಳ್ತಾರೆ. It was some somewhere in nineteen nineteen hundred or nineteen hundred two ಆ ಸಮಯದಲ್ಲಿ you need bombs ಅನ್ನತಕ್ಕ ಒಂದು ಸಂದೇಶವನ್ನು ಕೊಟ್ಟಂತಹದ್ದೇ ಸ್ವಾಮಿ ವಿವೇಕಾನಂದರು. ಅದರ ಪ್ರ ಪರಿಣಾಮವಾಗಿ ಖುದಿರಾಮ್ ಬೋಸ್ ಆದ, ಆ ಕಡೆ ಇವನು ನಮ್ಮ ಮದನ್ಲಾಲ್ ಧಿಂಗ್ರಾ ಇತ್ಯಾದಿ ಅನೇಕ ಜನ ಇಂಥ ಕ್ರಾಂತಿಕಾರಿಗಳು ನನ್ನ ಗಮನವನ್ನು ಸೆಳೆದರು. ಸುಭಾಷ್ ಚಂದ್ರ ಬೋಸ್ ಮೇಲೆ ನಮ್ಮ ಹರೀಶ್ ಅವರನ್ನು ಸೇರಿಸ್ಕೊಂಡಂತೆ ಹತ್ತಾರು ಜನ, ನೂರಾರು ಜನ. ಅದು ಬಹಳ ಆಕರ್ಷಕವಾದಂಥ ಸಬ್ಜೆಕ್ಟ್. ಹರೀಶ್ ಅವ್ರನ್ನೊಬ್ಬರು ಲೇಖಕರು ಕಾದಂಬರಿಕಾರ ಕೇಳಿದ್ರಂತೆ, ನಿಮ್ಗೆ ಎಲ್ಲಿ ಸಿಕ್ತು ಈ ವಿಷಯ, ಹೇಗೆ ಹುಡುಕಿದ್ರಿ ಇದನ್ನ ಅಂದರೆ very subject, how you got this idea to write on Subhash Chandra Bose ಅಂದರೆ ಅವ್ರ ಮೇಲೆ ಬೇಕಾದಷ್ಟು ವಿಷಯ ಇದೆ. ನಾನು ತೆಗೆದುಕೊಂಡಂಥ ಸಬ್ಜೆಕ್ಟ್ಸ್, ಅವಾಗ ಇಂಟರ್ನೆಟ್ ಇಲ್ಲ, ಗೂಗಲ್ ಇಲ್ಲ, ಯಾವುದು ಇಲ್ಲದೆ ಅಂಥ ಸಮಯದಲ್ಲಿ ಅದರ ಸಂತೋಷವಾಗಿ ನಾನು ಆ ಕೆಲಸವನ್ನು ಮಾಡಿದೆ. ನಿಮ್ಗೊಂದು ವಿಷಯ ಹೇಳೋದಾದರೆ, ಇವತ್ತಿನ ದಿವಸ ಹರೀಶ್ ಅವರು ಹೇಳಿದ್ರು, ಪುಸ್ತಕಗಳು ಬರೀಬೇಕಾದ್ರೆ ವಿದೇಶಗಳಲ್ಲಿ ಪೂರ್ತಿ ಫೈನಾನ್ಷಿಯಲ್ ಹೆಲ್ಪ್ ಕೊಡ್ತಾರೆ ರೈಟರ್ಸ್ಗೆ, ಅವನ ಎಲ್ಲ ಅವಶ್ಯಕತೆಗಳನ್ನು ನೋಡ್ಕೊತಾರೆ ಅಂತ. ನಾನು ಅಜೇಯ ಬರೆಯೋಕ್ಕೆ ಹತ್ತು ದಿವಸಗಳ ಕಾಲ ಉತ್ತರ ಭಾರತದಲ್ಲಿ ಪ್ರವಾಸ ಮಾಡಿದಾಗ ಕಾಶಿ, ಅಲಹಾಬಾದ್, ಝಾನ್ಸಿ, ಕಾನ್ಪುರ, ಹೀಗೆ ಒಂದು ಐ ಏಳೆಂಟು ಜಾಗಗಳಿಗೆ ಹೋಗಿದ್ದೆ ಒಂದು ಹತ್ತೇ ದಿವಸ. ಇಡೀ ನನ್ನ ಪ್ರವಾಸದ ಖರ್ಚು ಐನೂರ ಮೂವತ್ತ ಏಳು ರೂಪಾಯಿ, only five hundred and thirty seven rupees. ಅಂದರೆ ಇಡೀ ಅಜೇಯಕ್ಕೆ ಬೇಕಾದಂಥ ಬಹಳ ಮುಖ್ಯವಾದಂಥ ವಿಷಯವನ್ನು ಸಂಗ್ರಹ ಮಾಡೋಕ್ಕೆ ನಾನು ಖರ್ಚು ಮಾಡಿದ್ದಷ್ಟೇ. ಅದರಲ್ಲೇನು ನ್ಯೂಸ್ ಪೇಪರ್ ಕೊಂಡ್ಕೊಳ್ತಾ ಇದ್ದೆ ರೈಲ್ವೆ ಸ್ಟೇಷನ್ನಲ್ಲಿ, ಮಡಿಕೆನಲ್ಲಿ ಸಿಗ್ತಾ ಇದ್ದಂಥ ಟೀ ಕುಡಿತಾ ಇದ್ದೆ. ಹೀಗೆ ಸ್ನೇಹಿತರೆ, ಅದೊಂಥರ ಪ್ಯಾಷನ್.
ಇದನ್ನು ನನಗೆ ಸಾರ್ಥಕತೆ ತಂದುಕೊಟ್ಟಿದ್ದು ಯಾರೋ ಒಬ್ಬರು ಶೃಂಗೇರಿಯ ಭಾರತಿ ಅಭಿನವ ವಿದ್ಯಾತೀರ್ಥರಿಗೆ ಅಜೇಯದ ಒಂದು ಪ್ರತಿಯನ್ನು ಕೊಟ್ಟಿದ್ರು. ಅವರು ಓದ್ತಾ ಇದ್ರು. ಇನ್ನು ಭಾರತೀ ತೀರ್ಥರು ಈಗಿನ ಸೀನಿಯರ್, ಅವರು ಸನ್ಯಾಸ ತಗೊಂಡಿರಲಿಲ್ಲ, ವಿದ್ಯಾರ್ಥಿಯಾಗಿದ್ದರು. ಅಂದರೆ ಅವರ ಹತ್ರ ಸನ್ಯಾಸಕ್ಕೆ ಪೂರ್ವ ಸಿದ್ಧತೆಗಳಲ್ಲಿ ತೊಡಗಿದ್ದರು. ಅವರ ಹತ್ರ ಪುಸ್ತಕ ಇಟ್ಕೊಂಡು ಅವರೇ ಹೇಳಿದಂಥ ಸಭೆ ಸಭೆಯಲ್ಲಿ ಹೇಳಿದಂಥ ಮಾತು, ರಾಮಕೃಷ್ಣ ಇವೆಲ್ಲ ಇದ್ದರೆ ಸಭೆಯಲ್ಲಿ, ಅಲ್ಲಿ ಹೇಳಿದ್ರು. ಆ ಪುಸ್ತಕವನ್ನು ತೆಗೆದುಕೊಂಡು ಓದಿ ಪ್ರತಿ ದಿವಸ ಸಂಜೆ ಸೀನಿಯರ್ಸ್ ಹತ್ರ, ತಮ್ಮ ಸೀನಿಯರ್ ಅಂದರೆ ಬ ಅಭಿನವ ವಿದ್ಯಾತೀರ್ಥರ ಹತ್ರ ಘಟನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ಭಾರತೀ ತೀರ್ಥರು. ಆಮೇಲೆ ಸನ್ಯಾಸ ಆಯಿತು. ಆ ಸನ್ಯಾಸ ಆದಾಗ ಅಭಿನವ ವಿದ್ಯಾತೀರ್ಥರು ಅಜೇಯವನ್ನ ಭಾರತೀ ತೀರ್ಥರು ಕೊಟ್ಟರು. ಅನೇಕ ವಸ್ತುಗಳು ಕೊಡ್ತಾರೆ ಸ್ವಾಮಿಗಳು ತಮ್ಮ ಆ ಪೀಠಕ್ಕೆ ಸಂಬಂಧಪಟ್ಟಂಥದ್ದು. ಭಾರತೀ ತೀರ್ಥರನ್ನಿಟ್ಕೊಂಡು ಇತ್ತೀಚೆಗೆ ಒಂದು ಎಂಟತ್ತು ವರ್ಷಗಳ ಕೆಳಗಡೆ ಅವರ ಒಬ್ಬ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿಕೊಂಡಾಗ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಅವರಿಗೆ ಈ ಪುಸ್ತಕವನ್ನು ಕೊಟ್ಟರು. ಅಂದರೆ ಮೂರು ತಲೆಮಾರುಗಳು, ಮೂರು ಪೀಠಗಳು, ಮೂರು ಜಗದ್ಗುರುಗಳ ಕೈನಲ್ಲಿ ಒಂದು ಅಜೇಯ ಹೋಗಿ ತಲುಪ್ತು ಅಂತಂದರೆ ಅಜೇಯದ ಪುಣ್ಯ ಎಷ್ಟಿರಬೇಕು. ಅವರು ನನಗೆ ಹೇಳಿದ್ರು ವಿಧುಶೇಖರ ಭಾರತೀ ಸ್ವಾಮಿಗಳು, ಆಹಾ ಎಷ್ಟು ಚೆನ್ನಾಗಿದೆ ಅಲ್ವಾ ಪುಸ್ತಕ, ಅದರಲ್ಲಿ ಇಂತಿಂಥ ಘಟನೆ, ಆಜಾದ್ ಹ್ಯಾಕ್ ಪೊಲೀಸರ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ತಾನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೇನೆ ಒಬ್ಬರು ಸಾಮಾಜಿಕ ಕಾರ್ಯಕರ್ತ ಆಗಬೇಕು ಅಂತ ಹೋಗಿ ವಿದ್ಯಾತೀರ್ಥರ ಹತ್ರ ನಮಸ್ಕಾರ ಮಾಡಿ, ನಾನು ಈ ರೀತಿ ಸಾಮಾಜಿಕ ಕಾರ್ಯಕರ್ತ ಆಗಬೇಕು ಅಂತಿದ್ದೀನಿ ಹೋಗಿ, ಆದರೆ ಹುಷಾರ್, ಆಜಾದನ ಗತಿಯಲ್ಲಿ ಸಮರ್ಪಣೆ ಮಾಡಿ, ಆದರೆ ಯಶ್ಪಾಲ್ ವೀರಭದ್ರ ತಿವಾರಿ ಇದ್ದಾರಲ್ಲ ಆ ರೀತಿ ಆಗಬೇಡಿ, ಈ ಪುಸ್ತಕ ಓದ್ ನೋಡಿ ಅಂತ ಹೇಳಿದ್ರು. ಈ ರೀತಿ ಭಾಗ್ಯ ಕೆಲವೇ ಪುಸ್ತಕಗಳಿಗೆ ಆಗಿನಿಂದ ಈಗಿನವರೆಗೂ ಹೇಗೆ ಬಾಲಮಂಗಳವನ್ನು ನೆನೆಸ್ಕೊಂಡ್ರು ಹಾಗೆ ನಾನು ನೋಡಿದವರೆಲ್ಲ ಅಜೇಯ ನೆನೆಸ್ಕೊತಾರೆ. ಈಗ ಈ ಕ್ರಾಂತಿಕಾರಿಗಳ ಬಗ್ಗೆ ಬರೆದಿದ್ದಕ್ಕೆ ನನಗೇನು ನಷ್ಟ ಆಗಿಲ್ಲ. ಹೆಸರು, ಸಮಾಧಾನ, ಕೀರ್ತಿ, ಜನರ ವಿಶ್ವಾಸ ಎಲ್ಲ ಸಿಕ್ಕಿದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.